ಜೈ ಶ್ರೀಕೃಷ್ಣ. ನಾವು ಮೂಲಾಧಾರದ ಅಧ್ಯಯನವನ್ನು, ವಿಶೇಷವಾದ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ. ಕರ್ನಾಟಕ ಹರಿದಾಸರುಗಳು ಮೂಲಾಧಾರದ ಚಕ್ರದ ಬಗ್ಗೆ ಯಾವೆಲ್ಲ ವಿಷಯಗಳನ್ನು ತಮ್ಮ ಕೃತಿಗಳಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥವನ್ನು ಸಂಗ್ರಹವಾಗಿ ನಾವು ನೋಡ್ತಾ ಇದ್ದೇವೆ. ಇದುವರೆಗೂ 3 ಪಾಠಗಳು ಮುಗಿದಿವೆ. ಈಗ ಯಾರಾದರೂ ಹೊಸಬರು ಇದನ್ನು ನೋಡ್ತಾ ಇದ್ದರೆ ಪ್ಲೇಲಿಸ್ಟ್ ಇದೆ, ಮೂಲಾಧಾರ ಚಕ್ರ 1, 2, 3 ನೋಡಿ ಕೇಳಿ, ನಂತರ ಈ ನಾಲ್ಕನೇದಕ್ಕೆ ಬರಬೇಕಂತ ನಾವು ಕೇಳ್ತೀವಿ. ಯಾಕಂದರೆ ಧ್ಯಾನ ಮಾಡ್ತಕ್ಕಂಥದ್ದು ಅಂತರಂಗದಲ್ಲಿರೋದ್ರಿಂದ, ಮನಸ್ಸಿನಲ್ಲಿರೋದ್ರಿಂದ ಮೊದಲು ಅದನ್ನು ನಾವು ತಿಳ್ಕೋಬೇಕು. ಆವಾಗ ಮಾತ್ರ ಇದು ಸಾಧ್ಯ. ಇಲ್ಲದ್ರೆ ಅದು ಅಂಡರ್ಸ್ಟ್ಯಾಂಡ್ ಆಗೋದು ಭಾಳ ಕಷ್ಟ, ಸುಲಭವಾಗಿ ಅದು ಅರ್ಥ ಆಗೋದಿಲ್ಲ. ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಈ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳಿಗೋಸ್ಕರವಾಗಿ ಅತಿ ಸುಲಭದಲ್ಲಿ ಈ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೇವೆ, ಈ ಪಾಠಗಳನ್ನು ಕೊಡ್ತಾ ಇದ್ದೇವೆ. ಮೂಲಾಧಾರ ಚಕ್ರದಲ್ಲಿ ನಾವು ಧ್ಯಾನವನ್ನು ಮಾಡಬೇಕು. ಮೊದಲು ಲಂ ಬೀಜ ಮಂತ್ರ. ಲಂ ಲಂ ಲಂ. ಈಗ ನಾವು ಮೂಲಾಧಾರದ ಅಲ್ಲಿ ಮೂಲಾಧಾರ ಚಕ್ರದಲ್ಲಿರ್ತಕ್ಕಂಥ ಕಮಲಗಳ ಚಿಂತನೆಯನ್ನು ಮಾಡ್ಕೊತಾ ಹೋಗೋಣ. ನಿಧಾನವಾಗಿ ಸ್ವಲ್ಪ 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 ಎಳೆ ಎಳೆಯಾಗಿ ಬಿಡಿಸುತ್ತಾ ಹೋಗೋಣ, ಯಾಕಂದರೆ ಕಷ್ಟವಾದಂಥ ಸಬ್ಜೆಕ್ಟು. ಮೂಲಾಧಾರ ಚಕ್ರದಲ್ಲಿ ರಕ್ತವರ್ಣದ 4 ದಳಗಳ 5 ಕಮಲಗಳು ಇರುತ್ತವೆ. 5 ಕಮಲಗಳು ಇರುತ್ತವೆ. ಒಂದೊಂದು ಕಮಲಕ್ಕೂ 4 ದಳ ಇದೆ. ಸೊ 5 ಕಮಲ ಲೆಕ್ಕ ಎಲ್ಲ ಹಾಕಿದ 5 × 4 20 ದಳಗಳಿವೆ. ಅದು ಮುಖ್ಯ ಅಲ್ಲ ನಮಗೆ. ನಮಗೇನು ಮುಖ್ಯ ಅಂದರೆ 4 ದಳದ 5 ಕಮಲಗಳಿವೆ. ಎಲ್ಲ ಒಂದೇ ಥರದ ಕಮಲಗಳು. ಎಲ್ಲ ಕಮಲಗಳು ಒಂದೇ ಥರದಲ್ಲಿ ಇರುತ್ತವೆ. ಒಂದು ಕಮಲವನ್ನು ತಿಳಿದುಕೊಂಡರೆ ಎಲ್ಲ ಕಮಲವನ್ನು ತಿಳಿದುಕೊಂಡಂತೆ ಆಗುವುದು. ಉದಾಹರಣೆಗೆ ನಾವು ಅನ್ನವನ್ನು ಮಾಡಲಿಕ್ಕೆ ಇಟ್ಟಾಗ ಅನ್ನ ಆಗಿದೆ ಇಲ್ಲಿ ನೋಡ್ಬೇಕಾದ್ರೆ ಒಂದು ಅಕ್ಕಿ ಅಂತ ತಗೊಂಡು ಇದಕ್ಕೆ ನೋಡ್ತಾರೆ. ಈಗೇನೋ ಕುಕ್ಕರ್ ಬಂದುಬಿಟ್ಟಿದೆ, ಅದು ಬೇರೆ ಮಾತು. ಮಾಮೂಲಾಗಿ ಅಡುಗೆ ಅನ್ನ ಮಾಡುವಾಗ ಬೆಂದಿದೆಯೋ ಇಲ್ಲ ನೋಡ್ಬೇಕಂದ್ರೆ ಒಂದು ತೆಗೆದು ಹಿಂಗೆ ನೋಡ್ತಾರೆ. ಆ ಒಂದು ಅನ್ನ ಬೆಂದಿದ್ದರೆ ಎಲ್ಲ ಬೆಂದಂಗೆ ಲೆಕ್ಕ. ಹಾಗೆ ಇಲ್ಲಿ ವಿಶೇಷ ಏನಂದರೆ ಒಂದು ಕಮಲವನ್ನು ನಾವು ತಿಳಿದುಕೊಂಡ್ರೆ ಎಲ್ಲ ಕಮಲವನ್ನು ತಿಳ್ಕೊಂಡಂತೆ ಆಗುತ್ತೆ. ಆಮೇಲೆ ನಾವು ಚಿಂತನೆ ಮಾಡ್ಬೇಕಾದ್ರೆ 5 ಕಮಲ ಇವೆ, ಆದರೆ ಎಲ್ಲ ಹಾಗಿದೆ ಅಂತ ಎಲ್ಲ ಚಿಂತನೆ ಮಾಡಬೇಕು, ಮಾಡೋಣ ಅದನ್ನು. ಆದರೆ ಮೊದಲು ನಾವು ತಿಳ್ಕೊಳ್ಳಿಕ್ಕೆ ಏನು ಮಾಡಬೇಕು? ಒಂದು ಕಮಲದ ಬಗ್ಗೆ ತಿಳ್ಕೊಳ್ಳೋದು. ಮೂಲಾಧಾರದ ಕಮಲಗಳಿಗೆ ಸ್ವಾಯಂಭುವ ಮನುವು ಅಭಿಮಾನಿ ದೇವತೆ ಆಗಿದ್ದಾನೆ. ಅದು ಮತ್ತೆ ಪದೇ ಪದೇ ನಾವು ನೆನಪಿಡ್ತಕ್ಕಂಥದ್ದು. ಸ್ವಾಯಂಭುವ ಮನುವು ಮೂಲಾಧಾರದ ಕಮಲಗಳಿಗೆ ನಿಯಾಮಕನಾದಂಥ ನೀಲವರ್ಣದ ಅನಿರುದ್ಧ ದೇವ, ನೀಲವರ್ಣದ ಅನಿರುದ್ಧ ದೇವ ಭಗವಂತ ಅವನು ನೀಲವರ್ಣದ ಅನಿರುದ್ಧ ದೇವನನ್ನು ಆರಾಧನೆ ಮಾಡುತ್ತಾನೆ. ಸ್ವಾಯಂಭುವ ಮನು ಆ ಕಮಲಕ್ಕೆ ಅಭಿಮಾನಿ ದೇವತೆ, ತತ್ವಾಭಿಮಾನಿ ದೇವತೆ, ಸ್ವಾಯಂಭುವಮನು ತತ್ವಾಭಿಮಾನಿ ದೇವತೆ, ಕಮಲಗಳಿಗೆ ಅಭಿಮಾನಿ ದೇವತೆ, ಇನ್ಚಾರ್ಜ್ ಆ ಕಮಲಗಳಿಗೆ. ಅವನು ಏನು ಮಾಡ್ತಾನಂದರೆ ತಾನು ಆ ಕಮಲಗಳಲ್ಲಿ ಇನ್ಚಾರ್ಜ್ ಆಗಿದ್ದು ನೀಲವರ್ಣದ ಅನಿರುದ್ಧ ದೇವನನ್ನು, ಪರಮಾತ್ಮನ ರೂಪ, ಆ ರೂಪವನ್ನು ಅವನು ಆರಾಧನೆ ಮಾಡ್ತಾನೆ. ಇದು ನಾವು ಯಾವಾಗಲೂ ನೆನಪಿಟ್ಟುಕೋಬೇಕು. ನಾವು ಕೂಡ ಮೂಲಾಧಾರದ ಕಮಲಗಳಿಗೆ ನಿಯಾಮಕ ಭಗವದ್ರೂಪನಾದ ಅನಿರುದ್ಧ ದೇವನಲ್ಲಿ ಪ್ರಾರ್ಥನೆಯನ್ನು ಅವಶ್ಯ ಸಲ್ಲಿಸಬೇಕು. ಅನಿರುದ್ಧ ದೇವನಲ್ಲಿ ಪ್ರಾರ್ಥನೆ ಹೇಗೆ ಸಲ್ಲಿಸಬೇಕು ನೋಡಪ್ಪ, ಅಭಿಮಾನಿ ದೇವತೆ ಆದಂತಹ ನೀಲ ಏನಂದರೆ ಈ ಸ್ವಯಂಭೂ ಮನುವೇ, ನಿನಗೆ ಇನ್ಚಾರ್ಜ್ ಆಗ್ತಕ್ಕಂತಹ ಮುಖ್ಯ ಪ್ರಾಣವಾಯುವೇ, ಪ್ರಾಣದೇವರೇ. ಯಾಕಂದರೆ ಪ್ರಾಣನೇ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಅವನು ಎಲ್ಲದಕ್ಕೂ ಅಭಿಮಾನಿಯಾಗಿದ್ದಾನೆ, ಮುಖ್ಯವಾಗಿ ಅಭಿಮಾನಿ ಅವನಿದ್ದಾನೆ. ಸ್ವಾಯಂಭೂ ಮನುವು ಪ್ರಾಣದೇವರ ಮುಖಾಂತರ ಯಾರಿಗೆ ಸಮರ್ಪಣೆ ಮಾಡ್ತಾನೆ ಅವನು? ನೀಲವರ್ಣದ ಅನಿರುದ್ಧ. ಆದ್ದರಿಂದ ಸ್ವಾಯಂಭು ಮನುವು ಅವರ ಅಂತರ್ಗತ ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣ ಅಂತರ್ಗತ ನೀಲವರ್ಣದ ಅನಿರುದ್ಧ ದೇವನಿಗೆ ನಾವು ನಮಸ್ಕಾರವನ್ನು ಸಲ್ಲಿಸಬೇಕು. ಕಮಲಾಭಿಮಾನಿಯಾದ ಸ್ವಾಯಂಭುವ ಮನು ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ನೀಲವರ್ಣದ ಅನಿರುದ್ಧ ದೇವರೇ, ತಮಗೆ ಅನಂತಾನಂತ ವಂದನೆಗಳು ಅಂತ ನಾವು ವಂದನೆಯನ್ನು ನಮ್ಮ ಮನಸ್ಸಿನಿಂದ ಸ್ವಲ್ಪ ಸಲ್ಲಿಸಬೇಕು. ಮೂಲಾಧಾರದಲ್ಲಿ 5 ಕಮಲಗಳಿವೆ. ಈಗ ನಾನು ಒಂದು ಕಮಲದಲ್ಲಿ ಕಾನ್ಸಂಟ್ರೇಷನ್ ಮಾಡಿದ್ದೇನೆ. ಆ ರಕ್ತವರ್ಣದ 4 ದಳಗಳಿವೆ. ಆ ಕಮಲಕ್ಕೆ ಮುಖ್ಯವಾಗಿ ಇನ್ಚಾರ್ಜ್, ಕಮಲಕ್ಕೆ ಇನ್ಚಾರ್ಜ್ ಆಗ್ತಕ್ಕಂಥ ಸ್ವಾಮಿ ಮನುವೇ ನಿನಗೆ ನಮಸ್ಕಾರ. ನಿನಗೆ ಇನ್ಚಾರ್ಜ್ ಇರ್ತಕ್ಕಂಥ ಭಾರತೀ ರಮಣ, ಭಾರತೀ ದೇವಿಯ ಪತಿಯಾದಂಥ ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ. ಆಮೇಲೆ ಅವ್ರಿಗೂ ಇನ್ಚಾರ್ಜ್ ಆಗಿ, ಅವ್ರಿಗೂ ಏನಪ್ಪ ಅಂದರೆ ಮುಖ್ಯನಾಗಿರ್ತಕ್ಕಂಥ ಇನ್ಚಾರ್ಜ್ ಆಗಿರ್ತಕ್ಕಂಥ ನೀಲವರ್ಣದ ಅನಿರುದ್ಧ ದೇವ, ಅನಿರುದ್ಧ ದೇವ ಪರಮಾತ್ಮನ ರೂಪ ಅದು. ನಾರಾಯಣ, ಪ್ರದ್ಯುಮ್ನ, ವಾಸುದೇವ, ಸಂಕರ್ಷಣ, ಅನಿರುದ್ಧ ಅಂತ ಹಿಂಗೆ 5 ರೂಪಗಳಿವೆಲ್ಲ. ಅದರಲ್ಲಿ ಅನಿರುದ್ಧ ದೇವನು ಇದಕ್ಕೆ ಇನ್ಚಾರ್ಜು. ಆದ್ದರಿಂದ ಸ್ವಯಂಭೂ ಮನುದೇವರ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಅನಿರುದ್ಧ ದೇವನೇ ನಿನಗೆ ನನ್ನ ಅನಂತಾನಂತ ವಂದನೆಗಳು. ನನ್ನ ಈ ಮೂಲಾಧಾರ ಚಕ್ರದಲ್ಲಿರ್ತಕ್ಕಂಥ ಧ್ಯಾನಕ್ಕೆ ನನಗೆ ಸಿದ್ಧಿಯನ್ನು ಮಾಡಿಕೊಡು, ಸಿದ್ಧಿಯನ್ನು ಮಾಡಿಕೊಡು, ನನಗೆ ಅನುಗ್ರಹವನ್ನು ಮಾಡು. ಮೂಲಾಧಾರದಲ್ಲಿದೆ ರಕ್ತವರ್ಣದ 4 ದಳಗಳ 5 ಕಮಲಗಳನ್ನು ತಾವು ಅರಳುವಂತೆ ಮಾಡಿರಿ. ನನ್ನ ಧ್ಯಾನದಿಂದ ಕುಂಡಲಿನಿ ಶಕ್ತಿ ಮೇಲೆ ಹೋಗಿ ಆ ರಕ್ತವರ್ಣದ 5 ಕಮಲಗಳು ಅರಳಬೇಕು, ಚೆನ್ನಾಗಿ ಅರಳಬೇಕು. ಕಮಲ ಚೆನ್ನಾಗಿ ಅರಳಿದಂತೆ ಕಾಣಬೇಕು ನಮ್ಮ ಮನಸ್ಸಿನಲ್ಲಿ. ನಾವು ಅನ್ಕೊಂಡಂಗೆ ಅದು ನಿಜವಾಗಲೂ ನಮ್ಮ ಒಳಗೆ ಇರತಕ್ಕಂತಹ ಒಳಗಣ್ಣಿಗೆ, ಒಳಗಣ್ಣಿನಿಂದ ನೋಡೋ ಮೂಜಗ ದೊರೆ ಅಂತ ಏನು ಹೇಳ್ತಾರಲ್ಲ ದಾಸರು, ಒಳಗಣ್ಣಿಗೆ ಮನಸ್ಸಿಗೆ ಕಾಣಿಸ್ತದೆ, ಮನಸ್ಸಂತಕ್ಕಂಥ ಕಣ್ಣಿಗೆ ಕಾಣಿಸ್ತದೆ. ಅದು ನಿಧಾನವಾಗಿ ಪ್ರಾಕ್ಟೀಸ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಆಗ್ತದೆ. ಮೂಲಾಧಾರ ಚತುರ್ದಳ ರಕ್ತವರ್ಣದ ಪದ್ಮದಲ್ಲಿನ ಪ್ರತಿಯೊಂದು ದಿಕ್ಕಿನಲ್ಲಿರುವ ಭಗವದ್ ರೂಪಗಳ ಚಿಂತನೆಯನ್ನು ನಾವು ಮಾಡಬೇಕು. ಈಗ ನಾವು ನೆಕ್ಸ್ಟ್ ಸ್ಟೆಪ್ ಬಂದ್ವಿ. ಏನು ಮಾಡಬೇಕಂದ್ರೆ 5 ಕಮಲಗಳಿವೆ.
ಒಂದೊಂದು ಕಮಲಗಳು 5 ದಿಕ್ಕು. ಯಾವಾಗಲೂ ಒಂದು ಯಾವುದೋ ಒಂದು ಸ್ಪಾಟ್ ನಾವು ಇಟ್ವಿ ಅಂದರೆ 4 ದಿಕ್ಕು, ಅದು ಒಂದು ಮಧ್ಯ ದಿಕ್ಕು. ಈ ರೀತಿ ನಾವು ತಿಳ್ಕೋಬೇಕು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಏನು ದಿಕ್ಕುಗಳು 4 ಮತ್ತು ಮಧ್ಯ ದಿಕ್ಕು. ಈಗ ಏನು ಮಾಡಬೇಕಂದ್ರೆ ನಾವು ಆ ಕಮಲಗಳಿಗೆ 4 ದಿಕ್ಕಿನಲ್ಲಿ, 5 ದಿಕ್ಕಿನಲ್ಲಿ, ಪ್ರತಿಯೊಂದು ದಿಕ್ಕಿನಲ್ಲಿ ಇರತಕ್ಕಂಥ ಪರಮಾತ್ಮನ ರೂಪಗಳನ್ನು ನಾವು ಸ್ಮರಣೆ ಮಾಡಬೇಕು. ಯಾಕಂದರೆ ಕಮಲಗಳನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ರೂಪಗಳು ಆ 4 ದಿಕ್ಕಿನಲ್ಲಿ ಮತ್ತು ಮಧ್ಯ ದಿಕ್ಕಿನಲ್ಲಿ ಪರಮಾತ್ಮನು ಏನು ಮಾಡ್ತಾನೆ, ಪ್ರೊಟೆಕ್ಟ್ ಮಾಡ್ತಾನೆ ಕಮಲಗಳನ್ನು. ಮೂಲಾಧಾರ ಚತುರ್ದಳ ರಕ್ತವರ್ಣದ ಪದ್ಮದಲ್ಲಿನ ಪ್ರತಿಯೊಂದು ದಿಕ್ಕಿನಲ್ಲಿರುವ ಭಗವದ್ ರೂಪಗಳ ಚಿಂತನೆ ಅಂದರೆ ಧ್ಯಾನವನ್ನು ನಾವು ಮಾಡಬೇಕು ಮತ್ತು ವಂದನೆಯನ್ನು ಸಲ್ಲಿಸಬೇಕು. ಹೇಗಪ್ಪ? ಪೂರ್ವ ಭಾಗದಲ್ಲಿ ಆ ಏನು ಕಮಲ ಇದೆಯಲ್ಲ, ಅದರ ಕಮಲ ಪೂರ್ವ ಭಾಗಕ್ಕೆ ಓಂ ಅನಿರುದ್ಧಾಯ ನಮಃ. ಕೆಲವರಿಗೆ ಓಂಕಾರ ಹೇಳ್ಬೋದು, ಕೆಲವರು ಶ್ರೀಕಾರ ಹೇಳ್ತಾರೆ. ಯಾರಿಗೆ ಓಂಕಾರದ ಏನಪ್ಪ ಅಂದ್ರೆ ಓಂಕಾರವನ್ನು ಹೇಳುವಂಥ ಗುರುಗಳು ಹೇಳಿದರೆ ಓಂಕಾರ ಹೇಳಬೇಕು, ಯಾರಿಗೆ ಶ್ರೀಕಾರವನ್ನು ಹೇಳುವಂಥ ಗುರುಗಳು ಹೇಳಿದರೆ ಶ್ರೀಕಾರವನ್ನು ಹೇಳಬೇಕು. ಅದು ಎರಡೂ ಒಂದೇ ಪವರು, ಆದರೆ ಡಿಫರೆಂಟ್ ಡಿಫರೆಂಟ್ ಐಡಿಯಾಸು ಮತ್ತು ಡಿಫರೆಂಟ್ ಡಿಫರೆಂಟ್ ಜನಗಳಿಗೆ ಡಿಫರೆಂಟ್ ಡಿಫರೆಂಟ್ ಕೆಪಾಸಿಟಿ ತಕ್ಕಂಗೆ ಗುರುಗಳು ಅನುಗ್ರಹವನ್ನು ಮಾಡಿ ಹೇಳಿರ್ತಾರೆ ಮಂತ್ರವನ್ನು. ಪೂರ್ವಭಾಗೇ ಓಂ ಅನಿರುದ್ಧಾಯ ನಮಃ. ಓಂ ಅಂತಕ್ಕಂಥದ್ದು ನಿಮಗೆ ಹೇಳಿದ್ದಿಲ್ಲ ಅಂದರೆ ಪೂರ್ವಭಾಗೇ ಶ್ರೀ ಅನಿರುದ್ಧಾಯ ನಮಃ ಅಂತ ಶ್ರೀಕಾರ ಹೇಳೋದು ಭಾಳ ಏನಂತಂದರೆ ಸೇಫರ್ ಸೈಡ್, ಅದು ಎರಡೂ ಪವರ್ಫುಲ್ಲೇ. ಶ್ರೀಕಾರ ಹೇಳೋದೇನೆಂದರೆ ಭಾಳ ರೀತಿಯಿಂದ ಓಂಕಾರ ಒಂದೊಂದು ಸಲ ಅದು ವಿಶೇಷವಾದ ಪವರ್ ಇರೋದರಿಂದ ಕೆಲವರಿಗೆ ಗುರುಗಳು ಅದನ್ನು ಮಂತ್ರ ಹೇಳಿರಂಗಿಲ್ಲ. ಓಕೆ, ಪೂರ್ವಭಾಗೆ ಓಂ ಅನಿರುದ್ಧಾಯ ನಮಃ ಅಥವಾ ಪೂರ್ವಭಾಗೆ ಶ್ರೀ ಅನಿರುದ್ಧಾಯ ನಮಃ. ದಕ್ಷಿಣ ಭಾಗೆ ಓಂ ಪ್ರದ್ಯುಮ್ನಾಯ ನಮಃ. ದಕ್ಷಿಣ ಭಾಗದಲ್ಲೇ ಪ್ರದ್ಯುಮ್ನ ದೇವರು ಇದ್ದು ಆ ಕಮಲವನ್ನು ಕಾಯ್ತಾ ಇರ್ತಾನೆ, ಅನುಗ್ರಹ ಮಾಡ್ತಾ ಇರ್ತಾನೆ ದೇವತೆಗಳಿಗೆ, ಕಮಲದಲ್ಲಿ ಇರ್ತಕ್ಕಂಥ ದೇವತೆಗಳಿಗೆ ಅನುಗ್ರಹ ಮಾಡ್ತಾ ಇರ್ತಾನೆ. ದಕ್ಷಿಣ ಭಾಗೆ ಶ್ರೀ ಪ್ರದ್ಯುಮ್ನಾಯ ನಮಃ. ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಭಾಗೆ ಓಂ ಸಂಕರ್ಷಣಾಯ ನಮಃ, ಪಶ್ಚಿಮ ಭಾಗೆ ಶ್ರೀ ಸಂಕರ್ಷಣಾಯ ನಮಃ. ಉತ್ತರ ಭಾಗೆ ಓಂ ವಾಸುದೇವಾಯ ನಮಃ, ಉತ್ತರ ಭಾಗೆ ಶ್ರೀ ವಾಸುದೇವಾಯ ನಮಃ ಅಂತ ನಾವೇನು ಮಾಡ್ಬೇಕಂದ್ರೆ ಪ್ರಾರ್ಥನೆಯನ್ನು ಮಾಡಿ ಎಲ್ಲ 4 ಕವರಾಗಿ ಮಧ್ಯದಲ್ಲಿರ್ತಕ್ಕಂಥ ಮಧ್ಯಭಾಗೆ ಬಿಂಬಮೂರ್ತೇ ಓಂ ನಾರಾಯಣ ನಮಃ, ನಾರಾಯಣಾಯ ನಮಃ. ಮಧ್ಯಭಾಗೆ ಬಿಂಬಮೂರ್ತೇ ಶ್ರೀ ನಾರಾಯಣಾಯ ನಮಃ. ಮಧ್ಯದಲ್ಲಿ ಶ್ರೀಮನ್ನಾರಾಯಣನೇ ಇದ್ದಾನಲ್ಲಿ ಮಧ್ಯದ ಒಂದು ಅದರಲ್ಲಿ ಇದ್ದುಬಿಟ್ಟು ಇವು ಈ ಕಮಲಗಳನ್ನು ಪ್ರೊಟೆಕ್ಟ್ ಮಾಡ್ತಾನೆ 5 ರೂಪಗಳಿಂದ. ಇದಕ್ಕೆ ನಾರಾಯಣಾದಿ 5 ವ್ಯೂಹ ರೂಪಗಳು ಅಂತ ಹೇಳ್ತೇವೆ ನಾವು. ಬಹಳ ಇಂಪಾರ್ಟೆಂಟ್. ಆದ್ದರಿಂದ ಪೂರ್ವದಲ್ಲಿ ಅನಿರುದ್ಧ, ದಕ್ಷಿಣದಲ್ಲಿ ಪ್ರದ್ಯುಮ್ನ, ಪಶ್ಚಿಮದಲ್ಲಿ ಸಂಕರ್ಷಣ, ಉತ್ತರದಲ್ಲಿ ವಾಸುದೇವ ಮತ್ತು ಮಧ್ಯಭಾಗದಲ್ಲಿ ಬಿಂಬಮೂರ್ತಿಯಾಗಿ ನಾರಾಯಣ ದೇವರು ಇದ್ದಾರೆ. ಅವರು ಇದ್ದುಬಿಟ್ಟು ಆ 4 ದಿಕ್ಕು 5 ದಿಕ್ಕಿನಲ್ಲಿ ಏನಪ್ಪ ಅಂದರೆ ಎಲ್ಲವನ್ನು ಕಾಪಾಡ್ತಾ ಇರ್ತಾರೆ. ನಮ್ಮ ಮೂಲಾಧಾರದಲ್ಲಿರ್ತಕ್ಕಂಥ ಕಮಲಗಳನ್ನು ಕಾಪಾಡ್ತಾ ಇದ್ದಾರೆ. ಹೀಗೆ ಮನದಲ್ಲಿ ಹೇಳುತ್ತಾ ಮನದಲ್ಲಿ ಹೇಳುತ್ತಾ ಮನದಲ್ಲಿ ಒಂದನೇನು ಪುನಃ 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 ಸಲ್ಲಿಸಬೇಕು. All works on mental plane, very very important. ಸುಮ್ಮನೆ ಯಾರೋ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಅವೆಲ್ಲ ಇಲ್ಲ. ನಮ್ಮದೇ, ನಾವೇ ಅದಕ್ಕೆ ಅಧಿಕಾರಿಗಳು, ನಾವೇ, ನಮ್ಮ ಮನಸ್ಸೇ ನಮಗೆ ಮಿತ್ರ, ಮನಸ್ಸೇ ನಮಗೆ ಶತ್ರು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ. ಅದನ್ನು ಆಮೇಲೆ ಮುಂದಿನ ಕ್ಲಾಸ್ನಲ್ಲಿ ತಗೊಳ್ಳೋಣ. ಆದ್ದರಿಂದ ನಮ್ಮ ಮನಸ್ಸನ್ನು ನಾವು ಕಂಟ್ರೋಲ್ ಇಟ್ಕೋಬೇಕು. ನಮ್ಮ ಮನಸ್ಸನ್ನು ನಾವು ಏನಪ್ಪ ಅಂದ್ರೆ ಅದನ್ನು ಟೇಮ್ ಮಾಡಬೇಕು ಅಥವಾ ನಾವು ರೂಢಿಗಳಿಸಬೇಕು. ವರ್ಡ್ಸ್ಗಳನ್ನು ಸರಿಯಾಗಿ ನಾವು ಉಪಯೋಗಿಸ್ಕೊಂಡಿದ್ದು ಎದಕ್ಕೆ ಅರ್ಥ ಅಂದರೆ ನಮ್ಮ ಮನಸ್ಸು ನನ್ನ ಕಂಟ್ರೋಲ್ ಅದಂತ ಹಾಗಲ್ಲದು. ನಾವು ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ಮನಸ್ಸು ಹಾಕಬೇಕು. ಹಾಗೆ ಈ ರೀತಿ ವಿಚಾರಗಳು ಬಹಳ ದೀನತೆಯಿಂದ, ಬಹಳ ನಾವು ಏನಂದ್ರೆ ಅಲ್ಲಿರ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳಿಗೆ ನಾವು ಬಹಳ ಏನಂದರೆ ಅವರಿಗೆ ಮರ್ಯಾದೆಯಿಂದ ನಾವು ವಂದನೆಗಳನ್ನು ಮಾಡಬೇಕು. ಬಹಳ ದೊಡ್ಡ ದೊಡ್ಡ ಭೂತಗಳು, ಪೃಥ್ವಿ ಭೂತ ಸಾಮಾನ್ಯನ್ರಿ. ಭೂಮಿ ಒಂದು ರೌಂಡ್ ಅಲೆಗಾಡೆ ಬಿಡ್ತಂದರೆ 1 ಲೀಟರ್ 8, 8.5 ಲೀಟರ್ ಎಷ್ಟು ಅನಾಹುತ ಆಗ್ತದೆ, ಎಷ್ಟು ಸುನಾಮಿ ಹೇಳ್ತವೆ. ಭೂಮಿ ಏನಂತಂದರೆ ಈ ಭೂತ ತತ್ವಗಳಿಗೆ ಅಪಾರ ಬಲವಿದೆ. ನಾವು ವೆರಿ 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 ಲಿಟಲ್ ಅಂತಕ್ಕಂಥ ವಿಚಾರ ಅಂತ ತಿಳ್ಕೊಬೇಕು. ಭೂಮಿದೇವಿ ಕೂಡ ನಾವು ನಮಸ್ಕಾರ ಮಾಡಬೇಕಾದ್ರೆ ಮೂಲಾಧಾರ ಚಕ್ರದ ಧ್ಯಾನದಲ್ಲಿ ಭೂಮಿ ತಾಯಿಗೆ ನಾವು ಏಕೆ ಮಹತ್ವವನ್ನು ಕೊಡಬೇಕು ನೋಡ್ರಿ. ಭೂಮಿ ತಾಯಿಗೆ ನಾವು ಮಹತ್ವವನ್ನು ಕೊಡಬೇಕು. ರಕ್ತವರ್ಣದ ಕಮಲದಲ್ಲಿ ಚತುಷ್ಕೋಣವಾದ ಭೂಭಾಗವು ಇರುತ್ತೆ. 4 ಚತುಷ್ಕೋಣದ ಭೂಭಾಗವನ್ನು ಅಲ್ಲಿ ತೋರಿಸಿದ್ದಾರೆ. ಭೂಮಿ ಹೇಗಿದೆ ಏನೋ ನೋಡೋಣ ಆಮೇಲೆ. ಚತುಷ್ಕೋಣವಾಗಿ 4 ಚೌಕಾಗಿ ಸ್ಕ್ವೇರ್ ಭೂಭಾಗ ಇದೆ. ಪೃಥ್ವಿ ತತ್ವವನ್ನು ಚತುಷ್ಕೋಣದಿಂದ ಗುರುತಿಸಲಾಗುವುದು. ಪೃಥ್ವಿ ತತ್ವವನ್ನು ಏನು ಸ್ಕ್ವೇರ್ನಿಂದ ನಾವು ಗುರುತು ಮಾಡ್ತೇವೆ, ರೂಲ್ ಅದು. ಹಾಗೆ ಪೃಥ್ವಿ ತತ್ವ ಏನದು ಭೂತ, ಹೌದಲ್ಲ? ಅದು 24 ತತ್ವಗಳಲ್ಲಿ ಇದು ಲಾಸ್ಟ್. ಅಥವಾ ಈ ಕಡೆಯಿಂದ ಕೆಳಗಡೆಯಿಂದ ಹೋದರೆ ಫಸ್ಟ್ ಏನು ತತ್ವ ಇದೆಯಲ್ಲ ಪೃಥ್ವಿ ತತ್ವವನ್ನು ಚೌಕಾಕಾರದಿಂದ ನಾವು ಗುರುತಿಸ್ತೀವಿ. ಇದನ್ನು ಏನಪ್ಪ ಅಂದ್ರೆ ನಾವು ಮೂಲಾಧಾರ ಚಕ್ರದಲ್ಲಿ ಭೂಮಿ ತಾಯಿಗೆ ಮಹತ್ವವನ್ನು ಕೊಡಲೇಬೇಕು. ಭೂಭಾಗದ, ಯಾಕೆಂದರೆ ಅದು ತತ್ವನೇ ಪೃಥ್ವಿ ತತ್ವದ್ದು. ಓನರ್ ಯಾರು? ಭೂಮಿನೇ ಇದಕ್ಕೆ ಮೂಲಾಧಾರ ಚಕ್ರಕ್ಕೆ, ಆಯಿತಾ? ಏನಂತ ಸ್ವಲ್ಪ ಮುಂದೆ ಹೋಗೋಣ ಇನ್ನು. ಭೂಭಾಗದ ಮಧ್ಯದಲ್ಲಿ ಮೇರು ಪರ್ವತ ಇದೆ. ಭೂಮಿಯ ಮಧ್ಯದಲ್ಲಿ ಮೇರು ಪರ್ವತ ಇದೆ. ನಾವು ಈ ಒಂದು ಭೂಮಿಯ ಒಂದು ಅಧ್ಯಯನ ಮಾಡಬೇಕಾದ್ರೆ ಸ್ವಲ್ಪ ಅಧ್ಯಯನ ಮಾಡೋಣ ಇದನ್ನು. ಈ ಬ್ರಹ್ಮಾಂಡ ಸೃಷ್ಟಿ ಪ್ರಕರಣ, ಬ್ರಹ್ಮಾಂಡ ಸೃಷ್ಟಿ ಹೇಗಾಯಿತು ಅಂತಕ್ಕಂಥದ್ದು ನನ್ನದೇ ಲೆಕ್ಚರ್ಗಳಿವೆ ಇದೇ ಒಂದು ಚಾನಲ್ದಲ್ಲಿ, ಅದು ಪ್ಲೇ ಲಿಸ್ಟ್ ಇದೆ. ಅದನ್ನು ನೋಡಿದರೆ ನೀವು ಪೂರ್ತಿ ಅದು ಡಿಟೇಲಾಗಿ ನೀವು ಬರ್ತದೆ ಸೃಷ್ಟಿ ಹೆಂಗಾಯಿತು ಅದು ಇದು. ಅಲ್ಲಿ ಈಗ ಅಷ್ಟು ಬೇಡ, ಭೂಮಿಯ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇದರಲ್ಲಿ ಸ್ವಲ್ಪ ನೆಕ್ಸ್ಟ್ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಭೂಮಿಯ ಮಧ್ಯಭಾಗದಲ್ಲಿ ಮೇರು ಪರ್ವತ ಇದೆ. ಮೇರುವಿನ ಮೇಲ್ಭಾಗವು ಸಮತ, ಮೇಲು ದೊಡ್ಡದು ಪತ್ರ, ಅದ ಮೇಲೆ ಸ್ವಲ್ಪ ಏನಿದೆ ಟಾಪ್ ಏನಿದೆ ಸಮತಷ್ಟಾಗಿದ್ದು ಅಲ್ಲಿ ಚತುರ್ಮುಖ ಬ್ರಹ್ಮದೇವರು. ಅಲ್ಲಿ ಮೇರುವಿನ ಮೇಲೆ ಭೂಮಿ ಮಧ್ಯದಲ್ಲಿ ಮೇರು ಪರ್ವತ ಎತ್ತರ ಇದೆ. ಅಲ್ಲಿ ಭೂಮಿಯ ಮೇಲೆ ಮೇರು ಪರ್ವತದ ಮೇಲೆ ಟಾಪ್ನಲ್ಲಿ ಏನಿದೆ ಸ್ವಲ್ಪ ಸಮತಟ್ಟವಾದ ಸ್ಥಳ ಇದೆ. ಅಲ್ಲಿ ಚತುರ್ಮುಖ ಬ್ರಹ್ಮದೇವರು ಆವಾಸವಾಗಿದ್ದಾರೆ. ಏನ್ರಿ ಇದು ಟಾಪ್ನಲ್ಲಿ? ಹೌದು, ಈ ಬದರಿಕಾಶ್ರಮ, ಬದರಿಗೆ ಹೋಗ್ತೀವಿ ಮೇಲೆ ಹತ್ತುವುದ ಬದರಿಕಾಶ್ರಮ ಸ್ವಲ್ಪ ಜಾಗ ಮೇಲೆ ಸಮತಟ್ಟದಿಲ್ಲ, ಅಲ್ಲಿ ಬದರಿನಾರಾಯಣ ಇದ್ದಾನಿಲ್ಲ, ನದಿಗಳು ಬರ್ತಾ ಇಲ್ಲ, ಅಲಕನಂದೆ ಬರ್ತಾ, ನರನಾರಾಯಣ ಇತ್ಯಾದಿ ಎಲ್ಲ ಕುಬೇರ ಪರ್ವತಗಳೆಲ್ಲ ಅವೇ ಇಲ್ಲ. ಹಾಗೆ ಇಲ್ಲಿ ಕೂಡ ಮೇರು ಪರ್ವತ ಎತ್ತರ ಇದೆ, ಆಮೇಲೆ ಟಾಪ್ನಲ್ಲಿ ಸಮತಟ್ಟ ಜಾಗ ಇದೆ, ಅಲ್ಲಿ ಮಧ್ಯದಲ್ಲಿ ಬ್ರಹ್ಮದೇವರು ಆವಾಸ ಆಗಿದ್ದಾರೆ. ಅದನ್ನು ಸ್ವಲ್ಪ ನೋಡೋಣ, ಸ್ವಲ್ಪ ಡೀಟೇಲ್ ಆಮೇಲೆ ನೆಕ್ಸ್ಟ್ ತಗೊಳ್ಳೋಣ. ಮೇರುವಿನ 4 ದಿಕ್ಕಿನಲ್ಲಿ ಸುತ್ತಲೂ 4 ಪರ್ವತ. ಇನ್ನು ಮೇರು ದಿಕ್ಕು ಕೆಳಗೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಪರ್ವತ ಇವೆ. ಅವಕ್ಕೆ ನೀಲ, ಗಂಧಮಾದನ, ನಿಷಧ ಮತ್ತು ಮಾಲ್ಯವಾನ ಅಂತ ನಾಲ್ಕು ಪರ್ವತಗಳು. ಅವಕ್ಕೆ ಕುಲ ಪರ್ವತ ಅಂತಾರೆ. ಅದು ಕುಲ ಪರ್ವತಗಳು ನಾಲ್ಕು ಪರ್ವತಗಳಿವೆ. ಚಿತ್ರ ನಿಮ್ಗೆ ಹಾಕಿದ್ದೇವೆ, ಗೊತ್ತಾಗ್ತದೆ, ಅದು ಸ್ವಲ್ಪ ತಿಳ್ಕೊಳ್ಳೋಣ. ಅಲ್ಲದೆ ಮೇರು ಪರ್ವತಕ್ಕೆ ಅಂಟಿಕೊಂಡಂತೆ ನಾಲ್ಕು ದಿಕ್ಕಿನಲ್ಲಿಯೂ ನಾಲ್ಕು ಪರ್ವತಗಳಿವೆ, ಅವು ಅಂಟಿಕೊಂಡ್ಬಿಟ್ಟವು. ಕುಲ ಪರ್ವತಗಳು ಮೇರುವಿನಿಂದ ದೂರ ಇರತಕ್ಕಂಥ ಪರ್ವತ ಯಾವುದಪ್ಪ? ನೀಲ, ಗಂಧಮಾದನ, ನಿಷಧ ಮತ್ತು ಮಾಲ್ಯವಾನ. ಇವು ನಾಲ್ಕು ಕುಲ ಪರ್ವತ ದೂರದಲ್ಲಿ ಚೌಕಾಗಿ ಇವೆ. ಆಮೇಲೆ ಆ ಮೇರುವಿಗೆ ಅಂಟಿಕೊಂಡ ಒಳಗಡೆನೆ ಅಂಟಿಕೊಂಡ್ಬಿಟ್ಟ ಒಂದು ಪರ್ವತಕ್ಕೆ ಒಂದೊಂದು ಪರ್ವತ ಅಂಟಿಕೊಂಡವು ನಾಲ್ಕು ದಿಕ್ಕಿನಲ್ಲಿ. ಅವು ಏನಪ್ಪ ಅಂದರೆ ಅವು ಕುಮುದ, ಮಂದರ, ಮೇರು ಮಂದರ ಮತ್ತು ಸುಪಾರ್ಶ್ವ ಅಂತ ನಾಲ್ಕು ಪರ್ವತ. ಇಷ್ಟು ಮಿನಿಮಮ್ ನಾಲೆಜ್ ರಿಗಾರ್ಡಿಂಗ್ ಮೇರು ಪರ್ವತ. ಮೂಲಾಧಾರ ಚಕ್ರವು ಹಾಗೂ ಅದರಲ್ಲಿರುವ ಚತುರ್ದಳ ಕಮಲವು ಪೃಥ್ವಿ ತತ್ವದಿಂದ ಕೂಡಿರುತ್ತದೆ. ಇದು ಪದೇ ಪದೇ ತಿಳ್ಬೇಕು. ಮೂಲಾಧಾರ ಚಕ್ರ, ಮೂಲಾಧಾರ ಕಮಲ ಎಲ್ಲ ಪೃಥ್ವಿ ತತ್ವ. ಪೃಥ್ವಿಗೆ ನಾವು ಬಹಳ ಮಹತ್ವ ಕೊಡಬೇಕು, ಭೂದೇವಿಗೆ ನಾವು ಮಹತ್ವವನ್ನು ಕೊಡಬೇಕು. ಶ್ರೀ ಜಗನ್ನಾಥದಾಸರು ತಮ್ಮದೊಂದು ವಿಶೇಷವಾದ ಕೃತಿಯನ್ನು ಮಾಡಿದ್ದಾರೆ, ಫಲವಿದು ಬಾಳ್ದುದಕ್ಕಿ ಅಂತ ಒಂದು ಕೃತಿ ಅದು. ಅಲ್ಲಿ ಹೇಳ್ಯಾರ, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಪರಮಾತ್ಮನ ಆನಂದಾತ್ಮಕವಾದ ಗುಣಗಳನ್ನು ತಿಳಿದು ಭಜಿಸುವವರೇ ಉತ್ತಮ ಅಧಿಕಾರಿಗಳು. You should know the greatness of the Lord, then you pray him. ಪರಮಾತ್ಮ ನಿನಗೆ ಗೊತ್ತಾಗೋದಿಲ್ಲ ಗ್ರೇಟ್ನೆಸ್, ಹಂಗಲ್ಲ. ಆ ಗ್ರೇಟ್ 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 ಇದ್ದಾನಂತ ತಿಳ್ಕೊಡ್ರಿ, ಸ್ವಲ್ಪ ಅವನ ಗ್ರೇಟ್ನೆಸ್ ತಿಳ್ಕೊಡ್ರಿ, ಮತ್ತು ನಾಳೆ ಇನ್ನೂ ಸ್ವಲ್ಪ ತಿಳ್ಕೊಡ್ರಿ. So by knowing his greatness then we can ಏನಪ್ಪ ಅಂದ್ರೆ perform more and more wonderful meditations. ಪರಮಾತ್ಮ ದೊಡ್ಡವನಿದ್ದ ಅಂತ ಗೊತ್ತಾದಾಗ ನಮಗೇನಾಗ್ತದೆ, ಅವನ ಬಗ್ಗೆ ನಮ್ಗೆ ಹೆಚ್ಚು ಭಕ್ತಿ ಹುಟ್ಟುತ್ತದೆ. ಹಾಗೆ ಮಾಡಿದವರಿಗೆ ದೊರಕೋ ಫಲಿ ಅಂತಿಂಥವುದಲ್ಲ. ಆ ರೀತಿ ಭಜನೆಯನ್ನು ಮಾಡಿ ತಿಳಿದು ಭಜನೆಯನ್ನು ಮಾಡಿದವರಿಗೆ ಎಂತೆಂಥ ಫಲ ದೊರಕೋದಿಲ್ಲ. ಭೂಮಿಯಿಂದ ಸುಖದಿಂದ ಬಾಳಿದವರಾಗಿ ಅವರು ಜನನ ಮರಣವೇ ಇಲ್ಲದ ನಿತ್ಯ ಸುಖವಾದಂಥ ಮೋಕ್ಷವನ್ನು ಹೊಂದುತ್ತಾರೆ, ಒಳ್ಳೆಯವರು ನಿರ್ವಾಣವನ್ನು ಹೊಂದುತ್ತಾರೆ. ಏನಪ್ಪ, ತುರಿರೂಪಿ ಪರಮಾತ್ಮನನ್ನು ಕಾಣ್ತಾರೆ ಸಹಸ್ರಾರದಲ್ಲಿ. ಆದ್ದರಿಂದ ಪರಮಾತ್ಮನ ಗುಣಗಳನ್ನು ತಿಳಿದು ನಾವು ಮೆಡಿಟೇಟ್ ಮಾಡಬೇಕು. We should meditate on him by knowing his greatness to some extent, to the knowledge of our knowledge. ಇದೇ ರೀತಿಯಲ್ಲಿ ನಾವು ಹಾಗೇನೇ ಪ್ರತಿಯೊಬ್ಬ ದೇವತೆಯಲ್ಲೂ ಅವರ ಗುಣಗಳನ್ನು ಅರಿತು, ಅವರ ಮಹಿಮೆಯನ್ನು ಅರಿತು ಪ್ರಾರ್ಥನೆ ಸಲ್ಲಿಸಿದರೆ ಅವರು ನಮ್ಮನ್ನು ಪ್ರೀತಿಯಿಂದ ಅನುಗ್ರಹಿಸ್ತಾರೆ. ಹಾಗೇನೇ ಈ ಕಮಲದಳಗಳಲ್ಲಿ ಏನಪ್ಪ ಅಂದ್ರೆ ಮುಖ್ಯವಾದ ದೇವತೆ ಯಾರೀಗ? ಭೂದೇವಿ, ಭೂತತ್ವ, ಆಕೆಯ ಬಗ್ಗೆ ತಿಳ್ಕೋಬೇಕು. ಹಾಗೆ ಮತ್ತು ಸ್ವಾಯಂಭುವಮನು ಅದಕ್ಕೆ ಇನ್ಚಾರ್ಜ್, ಸ್ವಾಯಂಭುವಮನನ್ನು ತಿಳ್ಕೋಬೇಕು. ಅವನ ಇನ್ಚಾರ್ಜನ್ನು ಮುಖ್ಯ ಪ್ರಾಣದೇವರು, ಮುಖ್ಯ ಪ್ರಾಣದೇವರ ಬಗ್ಗೆ ತಿಳ್ಕೋಬೇಕು. ಅದರ ಮೇಲೆ ಪರಮಾತ್ಮನ ಒಂದು ರೂಪ ಯಾವುದದ? ನೀಲವರ್ಣದ ಅನಿರುದ್ಧ, ಅದನ್ನು ತಿಳ್ಕೋಬೇಕು. ನಾವು ಈಗ ಭೂದೇವಿಯಲ್ಲಿ ವಂದನೆಯನ್ನು ಸಲ್ಲಿಸಬೇಕು. ಪ್ರತಿದಿನವೂ ನಾವು ಪ್ರಾತಃ ಕಾಲದಲ್ಲಿ ಸಲ್ಲಿಸಬೇಕಾದ ವಂದನೆಗಳಲ್ಲಿ ಬರುವ ಪ್ರಾರ್ಥನಾ ಶ್ಲೋಕ ನೋಡ್ರಿ. ದಿನಾಲು ಬೆಳಗ್ಗೆ ಎದ್ರೆ ಭೂದೇವಿಗೆ ನಮಸ್ಕಾರ ಮಾಡ್ಬೇಕು. ಯಾಕೆಂದರೆ ಆಕೆಯ ಅನುಗ್ರಹದಿಂದ ನಾವು ಓಡಾಡ್ತಾ ಇದ್ದೇವೆ, ಇದ್ದೇವೆ, ಊಟ ಮಾಡ್ತಾ ಇದ್ದೇವೆ, ಭೂಮಿಯಲ್ಲಿ ಬೆಳೆದ ಧಾನ್ಯಗಳನ್ನು ಊಟ ಮಾಡ್ತಾ ಇದ್ದೇವಲ್ಲ, ಭೂಮಿಯಲ್ಲಿ ಹರಿತಕ್ಕಂಥ ನೀರನ್ನು ಕುಡಿತಾ ಇದ್ದೇವಲ್ಲ, ನಾವು ಭೂಮಿಯಲ್ಲಿ ನಾವು ಓಡಾಡ್ತಾ ಇದ್ದೇವೆ. ಗ್ರಾವಿಟೇಷನಲ್ ಫೋರ್ಸ್ನಿಂದ, ಭೂಮಿಯ ಗ್ರಾವಿಟೇಷನಲ್ ಫೋರ್ಸಿಂದ ನಾವು ನಡೆದಾಡ್ತಾ ಇದ್ದೇವೆ. ಇಲ್ಲ ಬಿದ್ದು ಹೋಗ್ತಿದ್ವಿ, ಇಲ್ಲ ಜಂಪಾಗಿ ಹೋಗ್ಬಿಡ್ತಿದ್ದೀವಿ. ಗ್ರಾವಿಟೇಷನ್ ಫೋರ್ಸ ಇಲ್ಲ ಅಂದರೆ ಹೊರಟು ಹೋಗ್ಬಿಡ್ತಿದ್ವಿ. ಹಾಗೆಲ್ಲ ಪ್ರಾಬ್ಲಮ್ಸ್ ಇವೆ. ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಭೂದೇವಿಯೇ, ನಿನಗೆ ಸಾಗರವೇ ಸೀರೆ, ಪರ್ವತಗಳೇ ಸ್ತನಗಳು, ವ್ಯಾಪ್ತನಾದ ಶ್ರೀಮನ್ನಾರಾಯಣನಿಗೆ ತಕ್ಕದಾದ ಮಡದಿಯಾಗಿರುವೆ, ನಿನಗೆ ನನ್ನ ವಂದನೆಗಳು. ಪಾದಸ್ಪರ್ಶದಂತಹ ಅನೇಕ ಅಪರಾಧಗಳನ್ನು ನಾನು ಮಾಡುತ್ತಿದ್ದೇನೆ, ನನ್ನನ್ನು ಕ್ಷಮಿಸಂತ ಬೆಳಿಗ್ಗೆ ಎದ್ದಾಗ ಭೂದೇವಿಯನ್ನು ನಾವು ಪ್ರಾರ್ಥನೆ ಮಾಡಿ ನಾವೇನು ಮಾಡಬೇಕಂತಂದರೆ ಮೂಲಾಧಾರ ಚಕ್ರದ ಧ್ಯಾನಕ್ಕೆ ಕುಳಿತುಕೊಳ್ಳಬೇಕು. ಭೂಮಿಯ ವಿಷಯವಾಗಿ ತಿಳಿದುಕೊಂಡು ಭೂದೇವಿಯಲ್ಲಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಅದಕ್ಕೆ ಹೆಚ್ಚು ಬೆಲೆ ಇದೆ. ಸಿರಿನಿಲಯನ ಗುಣಗಳ ಅರಿತು ಭಜಿಸುವುದೇ ಫಲವಿದು ಬಾಳ್ದದಕ್ಕೆ ಅಂತ ಹೇಳಿದಿಲ್ಲ. ಹಾಗೆ ವಿವರವಾಗಿ ತಿಳಿದರಷ್ಟೇ ನಾವು ವಿಶೇಷವಾಗಿ ಮೂಲಾಧಾರ ಚಕ್ರದಲ್ಲಿ ಧ್ಯಾನವನ್ನು ಮಾಡಲು ಸಾಧ್ಯ. ಮುಂದಿನ ಪಾಠದಲ್ಲಿ ನಾವು ಭೂಮಿಯ ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ. ಭೂಮಿ ಅಂದರೆ ಸ್ವಲ್ಪ ಮೇರು ಪರ್ವತ ಅದೆಲ್ಲ ಸಾಧಾರಣವಾಗಿ ತಿಳ್ಕೊಳ್ತಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಈಗ ನೋಡು, to end the news the headlines ಏನಂತ ಹೇಳ್ತಾರೆ, ಹಾಗೆ ವಜ್ರಿಕಾ ನಾಡಲ್ಲಿರುವ ಮೂಲಾಧಾರದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. 4 ದಳಗಳ 5 ಕಮಲಗಳು ಇರುತ್ತವೆ. ರಕ್ತವರ್ಣದ ದಳಗಳ ಕಮಲಗಳಾಗಿರುತ್ತವೆ. ಪೃಥ್ವಿ ತತ್ವದ ಮೂಲಾಧಾರಕ್ಕೆ ನೀಲವರ್ಣದ ಅನಿರುದ್ಧ ದೇವನು ನಿಯಾಮಕನಾಗಿದ್ದಾನೆ. ಪರಮಾತ್ಮನ ಭಗವದ್ರೂಪ ನೀಲವರ್ಣದ ಅನಿರುದ್ಧ. ಮೂಲಾಧಾರ ಚಕ್ರದಲ್ಲಿ ಬೀಜ ಮಂತ್ರ ಲಂ, ಯಾಕಂದರೆ ಪೃಥ್ವಿ ತತ್ವ ಅದು. ಪೃಥ್ವಿ ತತ್ವಕ್ಕೆ ಲಂ ಬೀಜ ಮಂತ್ರ ಲಂ ಲಂ ಲಂ. ಸ್ವಾಯಂಭುವ ಮನುವು ಮೂಲಾಧಾರಕ್ಕೆ ಅಭಿಮಾನಿ ದೇವತೆ ಆಗಿದ್ದಾನೆ. ಲಂ. ನಾವು ಇದನ್ನು ಲೆಕ್ಚರ್ಸನ್ನು ಮತ್ತೆ ಮುಂದುವರಿಸೋಣ. ಎಲ್ಲ ಹಿಂದಿನಿಂದ ಎಲ್ಲ ನೋಡ್ಕಿತ ಬರೀ, ಪ್ಲೇಲಿಸ್ಟ್ ಇದೆ. ಲಂ. ಹರೇ ಶ್ರೀನಿವಾಸ ಹರೇ ಕೃಷ್ಣ. ನಾನು ಪರಶುರಾಮ್ ಬೆಟಗೇರಿ, ಭಾರತೀಯ ಹರಿದಾಸ ವಿದ್ಯಾಲಯದ ನಿರ್ದೇಶಕ. ಲಂ ಲಂ.